ರಾಹೇಲಳು ತನ್ನ ತಂದೆಯ ಮನೆಯನ್ನು ಬಿಟ್ಟು ಯಾಕೋಬನೊಟ್ಟಿಗೆ ಹೊರಡುವಂತ ಸಮಯದಲ್ಲಿ ತಂದೆಯ ಮನೆಯಿಂದ ಒಂದು ವಿಗ್ರಹವನ್ನ ಕದ್ದು ಬಚ್ಚಿಟ್ಟುಕೊಂಡಳು. ಲಾಬಾನನು ಹುಡುಕುವಂತ ಸಮಯದಲ್ಲಿ ಕೂಡ ಚಾಣಾಕ್ಷತನದಿಂದ ಅವನನ್ನು ಕೂಡ ವಂಚಿಸಿ ಬಿಟ್ಟಳು. ಆದರೆ ದೇವರನ್ನ ವಂಚಿಸುವುದಕ್ಕೆ ಸಾಧ್ಯವಿಲ್ಲ. ನೋಡುವಾಗ ರಾಹೇಲಳು ಆ ಪ್ರಯಾಣದಲ್ಲಿಯೇ ತೀರಿ ಹೋಗುವಂತೆ ವಿಷಯಗಳು ಬದಲಾಗಿ ಬಿಟ್ಟು. ನಿಮ್ಮ ಜೀವಿತದಲ್ಲಿ ಮತ್ತೊಬ್ಬರ ವಸ್ತು, ಮತ್ತೊಬ್ಬರಿಗೆ ಸೇರಿದಂತ ಯಾವುದೇ ಪದಾರ್ಥ, ಆಸ್ತಿ, ಹಣ ನಿಮ್ಮ ಬಳಿಯಲ್ಲಿ ಇರಬಾರದು. ಅದು ತಂದೆಯ ಮನೆಯದ್ದಾಗಿದ್ದರೂ ಸರಿ, ದೇವರು ಅದನ್ನೆಲ್ಲ ನೋಡುತ್ತಾ ಇದ್ದಾರೆ. ನಿಮಗಿರುವುದು ಏನಿದೆಯೋ ಅದರಲ್ಲಿ ತೃಪ್ತರಾಗಿರಿ, ಅದುವೇ ಆಶೀರ್ವಾದ. ಮತ್ತೊಬ್ಬರ ವಸ್ತು ನಿಮ್ಮ ಮನೆಯಲ್ಲಿ ಬಂದರೆ, ನಿಮ್ಮ ಕರಗಳಲ್ಲಿ ಇದ್ದರೆ ಅದು ಶಾಪಕ್ಕೆ ಕಾರಣವಾಗುತ್ತದೆ. ಅದು ಹಾಗೆ ಮುಂದುವರೆದು ನಾಶನವನ್ನು ಉಂಟು ಮಾಡಿಬಿಡುತ್ತದೆ. ಆದ್ದರಿಂದ ಅಂಥವುಗಳಿಗೆ ದೂರವಾಗಿರಿ. ಕರ್ತನು ಕೊಡುತ್ತಾನೆಂಬುದಾಗಿ ದೃಢವಾಗಿ ನಂಬಿ ಕಾದಿರಿ. ನಿಶ್ಚಯವಾದ ಆಶೀರ್ವಾದಗಳನ್ನು, ಮೇಲುಗಳನ್ನು ಹೊಂದಿಯೇ ಹೊಂದುತ್ತೀರಾ.